ನಮಸ್ಕಾರ, ನಾನು ರೆಸಾರ್ಟಲ್ಲಿ ಮಾಡಿರ್ತಕ್ಕಂಥ ಹೈಟೆಕ್ ಕುರಿ ಫಾರಮ್ ನೋಡ್ತಾ ಇರೋ ಇದು ಹೈಟೆಕ್ ಕುರಿ ಫಾರಮು. ಚಿಕ್ಕದಾಗಿ ಸುಮಾರು ಒಂದು ಹನ್ನೊಂದು ಅಡಿಗೆ ಒಂಬತ್ತು ಅಡಿಗೆ ಮಾಡಿರೋದು. ರ್ಯಾಂಪ್ ಸಮೇತ ನಾವು ಮಾಡಿ ಸುತ್ತಲೂ ಮೆಸ್ಗಳನ್ನ ಹಾಕಿ ಕ್ಲೋಸ್ ಮಾಡಿರ್ತೇವೆ. ನೋಡಿ, ಇದು ಚೈನ್ ಲಿಂಕ್ ಮೆಸ್ ಚಿಕ್ಕದಾಗಿ ತುಂಬ ಚೆನ್ನಾಗಿ ಬಂದಿದೆ. ಟ್ರಸ್ ವರ್ಕ್ನ ಮಾಡಿ ಯು ಪಿ ಸಿ ಶೀಟ್ನ ನಾವು ಮೇಲೆ ಹಾಕಿದ್ದೀವಿ. ಇದಕ್ಕೆ ಇನ್ನೂ ಕುಡಿಯೋ ನೀರಿನ ವ್ಯವಸ್ಥೆ ಒಂದು ಮಾಡಬೇಕಾಗ್ತದೆ. ಮತ್ತು ಇದಕ್ಕೆ ಫುಡ್ ಟ್ರೇ ಒಂದು ಮಾಡಬೇಕು. ಇದಾಯಿತು ಅಂತಂದರೆ ಸಂಪೂರ್ಣವಾಗಿ ಮ್ಯಾಟ್ಗಳನ್ನ ಹಾಕಿ ನಾವು ಕ್ಲೋಸ್ ಮಾಡಿದ್ದೀವಿ. ನೋಡಿ, ಇದು ಸಿಮೆಂಟ್ ಕಂಬಗಳ ಮೇಲೆ ಮಾಡಿರ್ತಕ್ಕಂಥ truss work U P C sheet ನೋಡ್ತಾ ಇಲ್ಲ. ಇದಕ್ಕೆ ಮೆಸ್ನ ಹಾಕಬೇಕು. ಇದು ನೋಡಿ, ಒಂದು ಗೇಟ್ನು ಕೂಡ ನಾವು ಇದಕ್ಕೆ ಮೆಸ್ ಮೇಲೆ ಮೆಸ್ ಮೆಸ್ಸಲ್ಲೇ ಮಾಡಿರೋದು. ನೋಡಿ, ಇದು ಮೆಸ್ನಲ್ಲಿ ಗೇಟ್ನು ಕೂಡ ಒಂದು ರೆಡಿ ಮಾಡಿದ್ದೀವಿ. ಇದು ರ್ಯಾಂಪು, ಇದು ನಾಲ್ಕು ಅಡಿಗೆ ಆರು ಅಡಿ ರ್ಯಾಂಪ್ ಕೂಡ ಮಾಡಿದ್ದೀವಿ. ಇದು ಸೈಡಿಂದ ಕಾಣಿಸುತ್ತೆ ನೋಡಿ. ಕೆಳಗಡೆ ಕೋಳಿ ಫಾರಂ ಕೂಡ ಆಗಿದೆ. ಸುತ್ತಲೂ ಕೋಳಿ ಮೆಸ್ನ ಹಾಕಿ ಕೋಳಿ ಫಾರಂ ಕೂಡ ಇದ್ರೊಳಗೆ ಮಾಡೀನಿ, ತೋರಿಸ್ತೀನಿ ತೊಳಿ ಅದನ್ನು. ಇದು ರ್ಯಾಂಪು ನೋಡಲ್ಲ, ಇದಕ್ಕೆ ಸೈಡು ರೈಲಿಂಗ್ಸ್ ಕೂಡ ಹಾಕಿದ್ದೀವಿ. ನೋಡಿ, ಇದು ಹೊರಗಿಂದ ಕಾಣಿಸ್ತದೆ ನಿಮಗೆ. ಚಿಕ್ಕದಾಗಿ ಹೈಟೆಕ್ ಕುರಿ ಫಾರಂ. ಇದು ಕೋಳಿಗಳಿಗೆ ಮಾಡಿರ್ತಕ್ಕಂಥ ಬಿಲ್ವಾ ರೆಸಾರ್ಟಲ್ಲಿ ಮಾಡಿರ್ತಕ್ಕಂಥ ಒಂದು ಹೈಟೆಕ್ ಕುರಿ ಫಾರಂ ಹಾಗೂ ಕೋಳಿ ಫಾರಂ. ನೋಡಿ, ಕೋಳಿ ಕುತ್ಕೊಳ್ಳಿಕ್ಕೋಸ್ಕರ ಇಲ್ಲಿ ಒಂದು ರಾಡ್ಗಳನ್ನ ಹೊಡೆದು ಸಪೋರ್ಟಿಂಗ್ ಕೊಟ್ಟಿದ್ದೀವಿ. ಇಲ್ಲೂ ಒಂದಿದೆ, ಇಲ್ಲೂ ಕೂಡ ಒಂದು ಕೋಳಿಗೆ ಅಂತಲೇ ಟರ್ಕಿ ಕೋಳಿಗಳಿಗೆ ಹಾಕಿರೋದು. ಕೆಳಭಾಗದಿಂದ ಮ್ಯಾಟು ನೋಡ್ತಾ ಇರಲ್ಲ. ಇದು ಬಿಲ್ವಾ ರೆಸಾರ್ಟ್ ಕರಿಸುಬ್ಬು, ಚಲನಚಿತ್ರ ನಟರಾದಂಥ ಕರಿಸುಬ್ಬು ಅವರ ಒಂದು ರೆಸಾರ್ಟಲ್ಲಿ ಮಾಡಿರೋದು. ಇದು ಸಂಪೂರ್ಣ ವಿಡಿಯೋನ ನಾನು ಪೈಂಟ್ ಆದ ನಂತರ ಮತ್ತು ಫುಡ್ ಟ್ರೇಗಳು ಆದ ನಂತರ ನಾನು ನಿಮಗೆ ಪೂರ್ತಿ ವಿಡಿಯೋನ ಹಾಕ್ತೀನಿ. ಈಗ ಸ್ವಲ್ಪ ಮಾತ್ರ ನಿಮ್ಗೆ ಹಾಕ್ತೀನಿ. ನೋಡ್ತಾ ಇರಲ್ಲ, ಇದು ಹೈಟೆಕ್ ಕುರಿ ಫಾರಂ. ಹತ್ತಡಿ ಹಾಗೂ ಒಂಬತ್ತಡಿ ಮಾಡಿರ್ತಕ್ಕಂಥ ಹೈಟೆಕ್ ಕುರಿ ಫಾರಂ.
ಇಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ನಿಮ್ಮ ಯಾವುದೇ ಹೈಟೆಕ್ ಕುರಿ ಫಾರಮ್ಗಳಿಗೆ ಒಮ್ಮೆ ಸಂಪರ್ಕಿಸಿ. M S fabrication, Nagamangala.